ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಮದ್ಯ ವರ್ತಕರ ಸಂಘದ ವತಿಯಿಂದ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ವಾರ್ಷಿಕ ಮಹಾಸಭೆಯನ್ನು ಸಂಘದ ಅಧ್ಯಕ್ಷರಾದ ಎಸ್ ಗುರುಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಸಭೆಯಲ್ಲಿ ಪ್ರಮುಖ ವಿಚಾರದ ಬಗ್ಗೆ ಚರ್ಚಿಸಲಾಯಿತು ಮತ್ತು ಸಂಘದ ಚುನಾವಣೆಯ ಬಗ್ಗೆ ಮುಂದಿನ ಸಭೆಯಲ್ಲಿ ಚರ್ಚಿಸುವ ಬಗ್ಗೆ ನಿರ್ಣಯ ತೆಗೆದುಕೊಳ್ಳಲಾಯಿತು. ಸಭೆಯಲ್ಲಿ ಗುರುಸ್ವಾಮಿ, ಪರಮೇಶ್, ಭಾಸ್ಕರ್ ಗೌಡ, ರಾಮಾರಾಧ್ಯ, ಲಕ್ಷ್ಮಣ್, ಶ್ರೀನಿವಾಸ್, ಬಿ ನಾಗರಾಜ್, ಮುರಳಿ, ರಾಮಕೃಷ್ಣ, ಲಿಂಗರಾಜು, ನಾಗರಾಜು, ಗಂಗಾಧರ್, ಧ್ರುವರಾಜು, ದೇವರಾಜು ಸೇರಿದಂತೆ ಸಂಘದ ಎಲ್ಲ ಸದಸ್ಯರುಗಳು ಪಾಲ್ಗೊಂಡಿದ್ದರು.
ಹೇಳಿದ್ರು. ಈಗ ಫಸ್ಟು ಸರ್ಕಾರ ಎಮ್ ಎಸ್ ಎಲ್ ಅಂಗಡಿಗಳು ಕೊಟ್ಟರು. ಅದೇನಪ್ಪ ಎಮ್ ಎಸ್ ಎಲ್ ಅಂದರೆ ಒಂದು ಸಣ್ಣ ಮಳಿಗೆಯಲ್ಲಿ ಹತ್ತು ಹತ್ತಡಿಲಿ ಕೊಡ್ತಿದ್ರು. ಈಗ ಏನು ಮಾಡಿದ್ದಾರೆ ಅಂದರೆ ನಮ್ಮವರು ಯಾವಾಗ ಸ್ವಲ್ಪ ಆಲ್ಟ್ರೇಷನ್ನು ಶೋರೂಮ್ ಥರ ಮಾಡೋಕ್ಕೆ ಶುರು ಆದರು, ಅವರು ಕಾಂಪಿಟೇಷನ್ ಮಾಡ್ತಾ ಇದ್ದಾರೆ. ಈಗ ಎಮ್ ಎಸ್ ಎಲ್ನವರು ಸರ್ಕಾರ ಏನು ಕೊಡ್ತಾ ಇದೆ ಎಮ್ ಎಸ್ ಎಲ್ ಅವರು ಹತ್ತು ಹತ್ತಡಿಲಿ ಮಾಡ್ತಾ ಇದ್ದವರು ಇವತ್ತು ಅವರು ದೊಡ್ಡ ಮಟ್ಟದಲ್ಲಿ ಶೋರೂಮ್ಗಳು ಮಾಡಿದ್ರೆ ನಮಗೆ ಕಾಂಪಿಟೇಷನ್ ಆಗುತ್ತೆ. ಈಗ ಅವ್ರಿಗೆ ಯಾವುದೇ ಒಂದು ಖರ್ಚುಗಳಿರಲ್ಲ, ಏನೂ ಇರಲ್ಲ, ಮೇಂಟೆನೆನ್ಸ್ ಇರಲ್ಲ. ಆದ್ರಿಂದ ನಮ್ಮ ಪರಿಸ್ಥಿತಿ ತುಂಬ ಕಷ್ಟಕರವಾದ ಪರಿಸ್ಥಿತಿಯಲ್ಲಿದೆ. ಸರ್ಕಾರಕ್ಕೆ ಹಲವಾರು ಬಾರಿ ಮನವಿ ಕೊಡ್ತಾ ಇದ್ದೀವಿ, ಏನು ಹತ್ತು ಪರ್ಸೆಂಟ್ ಇದೆ ಅದನ್ನು ಇಪ್ಪತ್ತು ಪರ್ಸೆಂಟ್ ಮಾಡಿ, ನಮಗೆ ಸಾಕಾಗ್ತಾ ಇಲ್ಲ ಅಂತ. ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ಮನವಿಯನ್ನು ಸ್ವೀಕರಿಸಿದ್ದಾರೆ. ನಮ್ಮ ಏನು ಸ್ವೀಕರಿಸಿದ್ದಾರೆ ಅದನ್ನು ಪೂರೈಸ್ತಾರೆ ಅಂತ ನಮಗೆ ಆಶ್ವಾಸನೆ ಇದೆ, ನಂಬಿಕೆ ಇದೆ. ತಮ್ಮ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಮತ್ತೊಮ್ಮೆ ಮನವಿ ಮಾಡ್ತೀವಿ, ನಮ್ಗೆ ಇಪ್ಪತ್ತು ಪರ್ಸೆಂಟ್ ಕೊಡಿ ಅಂತ ಕೇಳ್ಕೊಳ್ತೀವಿ.
ಇವತ್ತಿನ ಸಭೆ ಈಗಾಗಲೇ ತಮಗೆಲ್ಲ ಗೊತ್ತಾಗಿದೆ, ನಾನೇನು ಅದರ ಬಗ್ಗೆ ಪ್ರಸ್ತಾವನೆ ಮಾಡೋ ಅವಶ್ಯಕತೆ ಇಲ್ಲ. ನಾವು ಪ್ರತಿ ವರ್ಷವೂ ಕೂಡ ಈ ಒಂದು ಜನರಲ್ ಬಾಡಿನ ಮಾಡ್ಕೊಂಡು ಬಂದಿದ್ದೀವಿ, ಅದರಂತೆ ಈ ವರ್ಷನೂ ಕೂಡ ಮಾಡಿದ್ದೀವಿ. ನಾವು ಹಿಂದೆ ಏನು ಪದ್ಧತಿ ಮಾಡಿದ್ವು ಅಂದರೆ ಅವಿರೋಧವಾಗಿ ಆಯ್ಕೆ ಮಾಡ್ಕೊಳ್ಳೋ ಒಂದು ಪದ್ಧತಿನ ಚಾಲನೆಯಲ್ಲಿ ಇಟ್ಟಿದ್ವಿ. ಈ ವರ್ಷ ಕೆಲವು ಸದಸ್ಯರುಗಳು ಚುನಾವಣೆಗೆ ಹೋಗಬೇಕು ಅಂತೇಳಿ ಹೇಳಿರೋದ್ರಿಂದ ಆಯಿತು ಸಂತೋಷ, ಚುನಾವಣೆಗೆ ಹೋಗೋಣ ಅಂತೇಳಿ ಎಲ್ಲರದ್ದು ಸಹಮತವನ್ನು ವ್ಯಕ್ತಪಡಿಸಿದ್ದೀವಿ. ಚುನಾವಣೆ ದಿನಾಂಕ ನಿಗದಿ ಮಾಡಿ ಎಲ್ಲರಿಗೂ ಆ ಪತ್ರಗಳನ್ನ ತಲುಪಿಸಿ, ಚು ಯಾರು ಅಧಿಕಾರಿಗಳು ಬರ್ತಾರೆ ಅವ್ರ ಮುಖಾಂತರ ನಾಮಿನೇಷನ್ ಫೈಲ್ ಮಾಡೋದು, ವಿತ್ಡ್ರಾ ಮಾಡೋದು, ಮತ್ತು ಫೈನಲ್ ಲಿಸ್ಟ್ ಮಾಡೋದು, ಚುನಾವಣೆ ದಿನಾಂಕ ಪ್ರತಿಯೊಂದನ್ನು ನಿಗದಿ ಮಾಡಿ ಆ ದಿನಾಂಕದಂದು ಚುನಾವಣೆ ನಡೆಸಿ ಎಲ್ಲರೂ ಖುಷಿಯಿಂದ ಸಂತೋಷದಿಂದ ಮಾಡ್ತೀವಿ ಹೊರತು ಇದರಲ್ಲಿ ರಾಜಕೀಯನ ಬೆರೆಸ್ಲಿಕ್ಕೆ ಹೋಗಲ್ಲ. ಅದು ಬೆರೆಸಬಾರ್ದು ಅನ್ನೋ ಉದ್ದೇಶದಿಂದಲೇ ಇಲ್ಲಿವರೆಗೆ ಅವಿರೋಧವಾಗಿ ಆಯ್ಕೆ ಮಾಡ್ಕೊಂಡು ಬಂದದ್ದು. ಈ ಸರಿ ಏನೋ ಕೆಲವು ಸದಸ್ಯರು ಚುನಾವಣೆ ಆಗಬೇಕು ಅಂತ ಕೇಳ್ತಾ ಇದ್ದಾರೆ, ಸಂತೋಷ ಆಗಲಿ, ಅದಕ್ಕೆ ನಮ್ಮದೇನು ಭಿನ್ನಾಭಿಪ್ರಾಯ ಇಲ್ಲ.
ನೀವು ಮತ್ತೆ
ಅದು ಆಕಾಂಕ್ಷೆಗಳ ಲಿಸ್ಟು ಇನ್ನು ಮುಂದಕ್ಕೆ ಬರುತ್ತೆ, ಇವತ್ತಾನೆ ನಾವು ಅನೌನ್ಸ್ ಮಾಡಿರೋದು, ಬರುತ್ತೆ. ನಾವು ಸರ್ಕಾರನ ಸುಮಾರು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷಗಳಿಂದನೂ ಕೂಡ ಕೇಳ್ತಾ ಇದ್ದೀವಿ. ಆದರೆ ನಮ್ಮ ಅದೃಷ್ಟನೋ ಅದು ಅವ್ರ ದುರದೃಷ್ಟನೋ ನಮಗೆ ಗೊತ್ತಿಲ್ಲ, ಲಾಭಾಂಶನ ಅವ್ರು ಕೊಡ್ತಾ ಇಲ್ಲ. ಹೋದ ಸಾರಿ ಫೈನಲ್ ಸ್ಟೇಜಿಗೆ ಬಂದ್ಬಿಟ್ಟಿತ್ತು ಕೊಡಲಿಕ್ಕೆ ಅಂತ, ಅಷ್ಟೊತ್ತಿಗೆ ಈ ನಮ್ಮ ಕೊಡ್ಲಾಡ್ ರಾಜಣ್ಣ ಅಂತೇಳಿ ಮಿನಿಸ್ಟ್ರ್ ಇದ್ರಲ್ಲ, ಅವ್ರ ಮಗನ ಕೇಸ್ ಬಂದ್ಬಿಡ್ತು ಅವತ್ತು. ಫೈಲು ಸಿ ಎಂ ಹತ್ರ ಹೋಗಿತ್ತು. ಯಾವಾಗ ಈ ಸುದ್ದಿ ಟಿ ವಿನಲ್ಲಿ ಪ್ರಚಾರ ಆಯಿತು, ಈ ಲಿಕ್ಕರ್ ಫೈಲ್ ಬಂದು ತಗೊಂಡೋಗಪ್ಪ ವಾಪಸ್ಸು, ಆ ರೀತಿ ವಾಪಸ್ ಬಂದ್ಬಿಟ್ಟಿದೆ ಸರ್. ನಮಗೆ ಈಗ ಕೊಡ್ತಾ ಇರ್ತಕ್ಕಂಥ ಹತ್ತು ಪರ್ಸೆಂಟು ಏನೇನಕ್ಕೂ ಸಾಲ್ತಾ ಇಲ್ಲ. ನಮ್ಮ ಪರಿಸ್ಥಿತಿ ದೇವ್ರಿಗೆ ಗೊತ್ತು, ನಾವು ಹೇಳ್ಕೊಳಕ್ಕೂ ಹೋಗ್ಬಾರ್ದು. ಮರ್ಯಾದೆಗೆ ಬಟ್ಟೆ ಹಾಕೊಂಡು ಮಾಡ್ತಾ ಇದ್ದೀವಿ. ಹತ್ತು ಪರ್ಸೆಂಟಲ್ಲಿ ಸರ್ ನಿಮ್ಗೆ ಓಪನ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ಒಂದು ಲಕ್ಷ ರೂಪಾಯಿ ಬಿಸ್ನೆಸ್ ಲೆಕ್ಕ ಇಟ್ಕೊಳ್ಳಿ ನೀವು, ಹೆಚ್ಚಿಗೆ ಬೇಡ. ಒಬ್ಬ ಕ್ಯಾಶಿಯರ್ಗೆ ಹನ್ನೆರಡು ಸಾವಿರ ರೂಪಾಯಿ ಸರ್, ಒಬ್ಬ ಅಸಿಸ್ಟೆಂಟ್ ಕ್ಯಾಶಿಯರ್ಗೆ ಹತ್ತು ಸಾವಿರ ರೂಪಾಯಿ ಸರ್, ಲೈಟ್ ಬಿಲ್ಲು ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಸರ್, ಒಬ್ಬ ಸಪ್ಲೈಯರ್ಗೆ ಇಬ್ಬರು ಸಪ್ಲೈಯರ್ ಕರ್ಕೊಂಬಂದ್ರೆ ಸರ್ ಒಂದು ಎಂಟು ಎಂಟು ಹದಿನಾರು ಸಾವಿರ ರೂಪಾಯಿ ಸರ್, ಬಿಲ್ಡಿಂಗ್ ಬಾಡಿಗೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಸರ್, ಲೈಟ್ ಬಿಲ್ಲು ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿ ಸರ್, ಪೊಲೀಸು, ಎಕ್ಸೈಸು ಮತ್ತು ಕನ್ನಡ ರಾಜ್ಯೋತ್ಸವ, ಗಣಪತಿ ಫಂಕ್ಷನ್ನು ನಾವು ಯಾರಿಗಿಲ್ಲ ಅಂತ ಹೇಳೋದು ಸರ್. ನಾವು ಎಲ್ರಿಗೂ ಕೊಡ್ಬೇಕದು ಅನಿವಾರ್ಯ. ಹೆಂಗೋ ತಳ್ಕೊಂಡು ಹೋಯ್ತಾ ಇದ್ದೀವಿ. ಈಗ ನೆಂಟರು ಬಂದ್ಬಿಡ್ತಾರೆ ಮನೆಗೆ, ಅಕ್ಕಿ ಇದ್ದದ್ದು ಕಾಲು ಕೆ ಜಿ, ಹತ್ತು ಜನ ಇರೋದು ಇಷ್ಟಪ್ಪ ಉಣ್ಕ ಹೋಗಿ ಅದನ್ನೇ ನೀವು ಒಂದೊಂದು ತುತ್ತು ಅಂತ ಆ ಪರಿಸ್ಥಿತಿಗೆ ನಾವು ಬಂದು ನಿಂತಿದ್ದೀವಿ ಸರ್. ಇವತ್ತು ಮುಂದಿನ ದಿನಗಳು ಇನ್ನೂ ಕಷ್ಟ ಇದೆ. ಅದಾನಿ ಅಂತವರು, ಅಂಬಾನಿ ಅಂತವರು ಯಾರಾದರೂ ಬಂದು ನಮಗೆ ಕೊಟ್ಬಿಡಿ ಒಟ್ಟಿಗೆ, ಬಾಕಿಯವರೆಲ್ಲ ತೀರೋಗ್ಲಿ ಅಂತ ಕಡೆ ಅಂತಲೂ ಮಾಡೋ ಅವಕಾಶಗಳು ನಮ್ಮ ಲಿಕ್ಕರ್ ಟ್ರೇಡಲ್ಲಿ ನಡೀತಾ ಇದೆ ಸರ್ ಇತ್ತೀಚಿನ ದಿನಗಳಲ್ಲಿ. ಈಗ ತಮಗೆಲ್ಲ ಗೊತ್ತು, ಬೆಂಗಳೂರಿನಲ್ಲಿ ಒಂದು ಎಮ್ ಎಸ್ ಎಲ್ನವರು ಒಂದು ಮಳಿಗೆ ಮಾಡಿದ್ರು, ಎಷ್ಟು ದೊಡ್ಡ ಮಳಿಗೆ ಅದು, ಶೋರೂಮು. ಈಗ ಇವರು ನಮ್ಮ ಮೇಲೆ ಅವ್ರನ್ನ ಕಾಂಪೀಟ್ ಮಾಡಿದ್ರೆ ನಾವು ಅವ್ರ ಜೊತೆ ಸರ್ಕಾರದ ಜೊತೆಲಿ ಕಾಂಪೀಟ್ ಮಾಡ್ಲಿಕ್ಕೆ ಆಗುತ್ತ ನಮ್ಮ ಕೈನಲ್ಲಿ? ಇದನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಅಬಕಾರಿ ಸಚಿವರು ಕೂಡ ಇದನ್ನ ಅರ್ಥ ಮಾಡ್ಕೋಬೇಕು. ದಯವಿಟ್ಟು ಹೇಳದ್ದೆಲ್ಲನೂ ಹೂಕೊಂಡು ಹೋಗೋ ಅಂಥದ್ದೆಲ್ಲ ವ್ಯವಸ್ಥೆ. ಇರೋರಿಗೆ ಊಟ ಸಿಗ್ತಾ ಇದೆಯಾ, ಅವರು ಅವ್ರ ಹೊಟ್ಟೆಯಲ್ಲಿ ಇದ್ದಾರಾ, ಅದನ್ನ ಗಮನಿಸಿ ಅವ್ರು ತೀರ್ಮಾನ ತಗೋಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಾಯಪೂರ್ವಕವಾಗಿ ನಮ್ಮೆಲ್ಲ ಸದಸ್ಯರ ಪರವಾಗಿ ಮನವಿ ಮಾಡ್ತಾ ಇದ್ದೀನಿ.
ಏನಾಗಲ್ಲ ಸರ್. ನಮ್ಮವ್ರು ಭಾಳ ಬುದ್ಧಿವಂತರಿದ್ದಾರೆ. ಎಲ್ಲರೂ ಒಂದು ಎರಡು ಎರಡು ಕೋಟಿ ರೂಪಾಯಿ ನಾ ಮಾಲ್ ಹಾಕೊಂಡು ಅದನ್ನು ವ್ಯಾಪಾರ ಮಾಡ್ತಾರೆ ಸರ್. ಸ್ವಾಮಿ ಶಾ ಈ ಈ- ಈ- ಇವತ್ತು ಈ ದಿನ ಲಿಕ್ಕರ್ ಅಸೋಸಿಯೇಷನ್ ಅವರು ಒಂದು ಜನರಲ್ ಬಾಡಿ ಮೀಟಿಂಗ್ ಕರೆದಿದ್ರು. ಸನ್ಮಾನ್ಯ ಶ್ರೀ ಗುರುಸ್ವಾಮಿ ಅವರು, liquor association president and secretary Lakshman ಅವರಿದ್ದರು. ಇವ್ರ ನೇತೃತ್ವದಲ್ಲಿ ಜನರಲ್ ಬಾಡಿ ಮೀಟಿಂಗ್ ಆಗಿದೆ. ನಾವು ಈ ಮುಂದಿನ ಬಾರಿಗೆ ಎಲೆಕ್ಷನ್ ಡಿಕ್ಲೇರ್ ಮಾಡಿದ್ದಾರೆ. ಆ ಡೇಟನ್ನು ಅನೌನ್ಸ್ ಮಾಡಲಿಕ್ಕೆ ಇನ್ನೊಂದು ಮೀಟಿಂಗ್ ಕರೀತಾ ಇದ್ದಾರೆ. ಅದ್ರ ಪ್ರಯುಕ್ತ ನಾವು ಮೈಸೂರು ಮತ್ತು ಚಾಮರಾಜನಗರ ಅಸೋಸಿಯೇಷನ್ ಅವರೆಲ್ಲ ಸೇರಿ ಈ ಒಂದು ಮೀಟಿಂಗ್ನ ಅಟೆಂಡ್ ಮಾಡಿದ್ವಿ.
ಈ ಅಸೋಸಿಯೇಷನ್ನ ಸುಮಾರು ಒಂದು ಐವತ್ತು ವರ್ಷಗಳ ಹಿಂದಿನಿಂದ ಕಟ್ಟಿ ಆಳಿದ್ದಾರೆ. ಅದರಲ್ಲಿ ಗುರುಸ್ವಾಮಿ ಅವರೇ ಹೆಚ್ಚಿಗೆ ಕಾಲ ಪ್ರೆಸಿಡೆಂಟ್ ಆಗಿದ್ದರು. ಇದರಿಂದ ಕೆ ಪಾಪೇಗೌಡರು, ಅದರಿಂದ ಪಿ ಗೋವಿಂದರಾಜ್ ಅವರು, ಹೀಗೆ ಹಲವಾರು ಜನ ಚೇರ್ಮನ್ಗಳಾಗಿ ಕೆಲಸ ಮಾಡಿದ್ದಾರೆ. ಇದಕ್ಕೆ ಒಂದು ಇತಿಹಾಸ ಇದೆ. ಇದನ್ನು ಮುಂದುವರ್ಸ್ಕೊ ಹೋಗೋಕ್ಕೆ ಮುಂದೆ ಯಾರೋ ಎಲೆಕ್ಷನ್ ಗೆಲ್ತಾರೆ ಅವ್ರು ಮಾಡ್ತಾರೆ ಅಂತ ಹೇಳಿ ನಾವೆಲ್ಲರಿಗೂ ಅವ್ರಿಗೆ ಪ್ರೋತ್ಸಾಹ ಕೊಡಲಿಕ್ಕೆ ನಾವು ಬಂದಿದ್ವಿ. ನಾನು ಒಬ್ಬ ಲಿಕ್ಕರ್ ಅಸೋಸಿಯೇಷನಲ್ಲಿ ಮೆಂಬರ್ ಆಗಿದ್ದೀನಿ. ನಾನು ಆಕಾಂಕ್ಷಿ ಅಲ್ಲ, ಆದರೆ ಇಲ್ಲಿ ಯಾರು ಬೇಕಾದರೂ ಆಗ್ಬೋದು ಅಂತ ಹೇಳ್ತಾ ಅವ್ರಿಗೆ ನಾನು ಶುಭ ಹಾರೈಸಕ್ಕೆ ಬಂದಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏನ್ ತೀರ್ಮಾನ ಆಯ್ತು ಸರ್?
ಮುಂದೆ ಎಲೆಕ್ಷನ್ ಡಿಕ್ಲೇರ್ ಮಾಡಿ ಮಾಡಿ
ಡೇಟ್ ಇನ್ನೂ ಆಗಿಲ್ಲ.
ಇನ್ನು ಡೇಟ್ ಹೊಸ್ದಾಗಿ ಮಾಡಬೇಕು.
ಅಲ್ಲ, ಯಾ ಡೇಟು ಗೌರ ಡಿ ಡಿ ಆರಿಂದ ಡೇಟ್ ತೊಗೊಂಡು ಆಮೇಲೆ ಅನೌನ್ಸ್ ಮಾಡಿ.
ಚಾಮರಾಜನಗರ ಜಿಲ್ಲೆಯಿಂದ ಯಾರು ಬಂದಿದ್ರು ಸರ್?
ಈಗ ಚಾಮರಾಜನಗರದಿಂದ ಲಿಕ್ಕರ್ ಶಾಪ್ ಅವ್ರುಗಳೆಲ್ಲ ಬಂದಿದ್ದರು, ಅದ್ರ ಪ್ರೆಸಿಡೆಂಟ್ ಬಂದಿಲ್ಲ. ಅವ್ರಿಗೆ ಮತ್ತೆ ನಮ್ಮ ಚೇರ್ಮನ್ ಮತ್ತೆ ಕರೆದು ಅವ್ರಿಗೆ ಮೀಟಿಂಗ್ ಮಾಡಿ ಮುಂದಿನ ಸಭೆಯಲ್ಲಿ ಅವರು ಕೂಡ ಅಟೆಂಡ್ ಆಗ್ತಾರೆ ಅಂತೇಳಿ ನನ್ನ ಅಭಿಪ್ರಾಯ ಇದೆ.
ಸರ್, ಒಮ್ಮತ ಇದೆಯಾ ಸರ್ ಸಭೆಗೆ?
Hundred and one percent sir.
ಸದಸ್ಯರ ಗೊಂದಲ
ಏನಿಲ್ಲ ಏನಿಲ್ಲ ಸರ್. ಸರ್ ನಾವೆಲ್ಲ ಒಂದು ಒಂದು ತಾಯಿ ಮಕ್ಕಳು. ನಾವು ದಿನ ಬೆಳಗಾಗಿದ್ರೆ ಇದರಲ್ಲೇ ಅನ್ನ ತಿನ್ನೋರು. ನಮ್ಮ ಯಾರ್ಯಾರು ಇದ್ದೀವಿ ಲಿಕ್ಕರ್ ಅಸೋಸಿಯೇಷನಿಂದ ಅನ್ನ ತಿನ್ಕೊಂಡು ಚೆನ್ನಾಗಿ ಬೆಳೆದಿದ್ದೀವಿ ಸರ್. ಇದ್ರಲ್ಲೇನು ಡಿಫ್ರೆಂಟ್ ಇದೆ? ಡಿಫ್ರೆಂಟ್ ಇದೆ, ಸಣ್ಣ ಪುಟ್ಟವು ಹಿಂದ್ಗಡೆ ಇದ್ದರೆ ಅದನ್ನು ಕರೆದ್ಬಿಟ್ಟು ಸರಿ ಮಾಡೋ ಶಕ್ತಿ ಇಲ್ಲಿ ಈ ಸದಸ್ಯರಿಗಿದೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ ಸರ್.
ಸರ್, ಹಲವಾರು ವರ್ಷಗಳಿಂದ ಲಿಕ್ಕರ್ ಸಂಘದಿಂದ ಸರ್ಕಾರಕ್ಕೆ ಸರ್ವ ಹಲವಾರು ಮನವಿಗಳು ಕೊಟ್ಟಿದ್ದೀರಾ, ಯಾವುದು ಈಡೇರಿಲ್ಲ. ಈ ಪ್ರತಿಷ್ಠೆ ಅಧ್ಯಕ್ಷರಾಗ್ತಾರೆ, ಏನು ಮುಂಚೂಣಿ ತಗೊಳಲ್ಲ, ಏನು
ಈಗ ನಾವು ಮೂಲತಃ ಎಣ್ ನಾವು ಮೂಲತಃ ಎಂಡ ಮಾರೋರು ಸರ್.
ಮಾತಾಡ್ತೀನಿ, ಅವ್ರು ಮಾತಾಡಲಿ.
ಅದಾದ ನಂತರ ಸಾರಾಯಿ ಮಾರಕ್ಕೆ ಬಂದ್ವಿ. ಅದಾದ ನಂತರ ಎರಡೂ ಹೋದ್ಮೇಲೆ ಹೋಲ್ಸೇಲ್ ಇತ್ತು, ಲಿಕ್ಕರ್ ಹೋಲ್ಸೇಲ್. ಅದನ್ನು ತೆಗೆದಾದ್ಮೇಲೆ ಸರ್ಕಾರ ಒಂದು ನಿಯಮ ಮಾಡಿ ನಮಗೆ ವೈನ್ ಸ್ಟೋರ್ನವ್ರಿಗೆ ಹತ್ತರಿಂದ ಹನ್ನೊಂದು ಪರ್ಸೆಂಟ್ ಲಾಭ ಕೊಟ್ಟು ನೀವು ವ್ಯಾಪಾರ ಮಾಡ್ಕೊಳ್ಳಿ ಅಂತ ಕೇಳಿದ್ದಾರೆ. ನಮ್ಮ ಅಧ್ಯಕ್ಷರು ಕೂಡ ಕಳೆದ ಬಾರಿ ಇನ್ನು ಐದು ಪರ್ಸೆಂಟ್ ಕೇಳ್ಕೊಂಡಿದ್ರು, ಅದು ಸರ್ಕಾರ ಕೊಟ್ಟಿಲ್ಲ. ಆದರೆ ಈ ಸಾರಿ ಎಲೆಕ್ಷನ್ ಆದಮೇಲೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಒಮ್ಮತವಾಗಿ ಹೋಗಿ ಸರ್ಕಾರನ ಮತ್ತೆ ಐದು ಪರ್ಸೆಂಟ್ ಎಕ್ಸ್ಟ್ರಾ ಕೊಡಿ ನಮಗೆ, ನೀವು ಕೊಟ್ಟರೆ ಇನ್ನೂ ಲಿಕ್ಕರ್ ವ್ಯಾಪಾರ ಜಾಸ್ತಿ ಆಗುತ್ತೆ ಅಂತ ಹೇಳಿ ನಾವು ಮನವಿ ಮಾಡ್ತೀವಿ. ಅದಾಗ್ಬೋದು ಸರ್. ಅದು ಕೊಡ್ತಾರ ಬಿಡ್ತಾರ ಗೊತ್ತಿಲ್ಲ, ಬಟ್ ಸರ್ಕಾರ ನಮ್ಮ ಜೊತೆಗೆ ಚೆನ್ನಾಗಿದೆ ಸರ್.
ಸರ್, ಈಗ ಹದಿನೇಳನೇ ತಾರೀಕು ಲಾರಿ ಮಾಲೀಕರುಗಳು ಇಟ್ಕೊಂಡಿದ್ದಾರೆ ಸರ್.
ನಮ್ಮ ಮಿತ್ರರನ್ನ ಮಿತ್ರರನ್ನೇ ಕೇಳಬೇಕು, ಇಪ್ಪತ್ತು ಪರ್ಸೆಂಟ್ ಎಲ್ಲಿ ಕೊಡ್ತೀವಿ ಅಂತ ಹೇಳಿ.
ನಮಗೆ ಸರ್ಕಾರದಿಂದ ಯಾವುದೇ ರೀತಿಯಾದ ಲಿಕ್ಕರ್ನವ್ರಿಗೆ ತೊಂದರೆ ಇಲ್ಲ ಸರ್, ತೊಂದರೆ ಇಲ್ಲ ಸರ್.
ಸರ್, ಹದಿನೇಳನೇ.